ಸುಮ್ಮನಿರವ, ಸುಮ್ಕಿರು, ಅಳ್ಬೇಡ. ಎಷ್ಟತ್ರ ಅಷ್ಟೇ ಓದಳು ಬಂದಳ, ಸುಮ್ಕಿರು ಆತ, ಸುಮ್ಕಿರು, ಅಳ್ಬೇಡ ಅಳ್ಬೇಡ, ಸುಮ್ಕಿರು. ಇಲ್ಲ ಗೋವಿಂದ ಮಾದೇವಲ್ ಹೋದ ಒಂಡದ ಇನ್ನೇನು? ಅಯ್ಯೋ ಕುತ್ಕೊಳ್ರವ, ಕುತ್ಕೊಳ್ಳಿ ವಸಿಯ, ಮಾತುಕತೆ ಮುಗಿಸ್ಕೊಂಡು ಹೋಗಿರಂತೆ. ಇನ್ನೇನು ಮಾತಾಡ್ಕೊಂಡು ಕುತ್ಕೊಳ್ಳವ, ಅಲ್ಲಿ ಇಷ್ಟೊತ್ತಾಗದೆ ಸಂದಾಗದೆ ಹೋಗ್ಬೇಡ್ದ. ಆಯ್ತು ಇರವ, ಇನ್ನೊಂದು ಅರ್ಧ ಗಂಟೆ ಕುತ್ಕೊಳ್ಳಿ ಕುತ್ಕೊಳ್ಳಿ. ಅದು ಏನು ಮಾತಾಡಕಾಯ್ತದೆ? ಇನ್ನೇನು ಮಾತಾಡ್ಕೊಂಡು ಕುತ್ಕೊಂಡಿರಿ, ಗೊತ್ತಾಯ್ತದೆ. ಅದೇನು ಮಾತಾಡ್ಲಿ ಸುಮ್ಕಿರ್ನೆ, ಏನು ಮಾತಾಡಿ ಸುಮ್ ಕುತ್ಕೊಂಡು ನೀನು. ಅಲ್ಲ ಕಣವ, ಈಗ ಇದ್ದವಳು ಒಬ್ಳವ್ರ ಅಪ್ಪನೂ ಇಲ್ಲ, ಅವ್ರು ಅವನು ತಿನ್ಕೊಂಡವಳೆ. ಇವತ್ತು ಬೀದಿ ಬಂದು ನಿಂತಾಳೆ, ಮನಿಲ್ಲ ಮಟ್ಟಿಲ್ಲ, ಹೆಂಗೆ ಮಾಡೋದು ಅಂತ. ಇವಳ ಕತೆ ಏನವ ಅವಳನ್ನ ಕೇಳಿ, ಅವಳ ಕತೆ ಏನೋ ಎಂತು ಅಂತ ಅವಳಿಗೆ ಗೊತ್ತಿರ್ತದೆ, ನಮಗೆ ಗೊತ್ತಾ? ನಮ್ಗೆ ಕೇಳಿದ್ರೆ ಏನೋ ಸಾವಿನ ವಿಷಯ ಗೊತ್ತಾಯ್ತು, ಎಂಥ ಸತ್ರುಗಳು ಸತ್ರು ಸಾವಿಗೆ ಬರ್ಬೇಕು ಅನ್ಕೊಂಡು ಬಂದಿವಿ. ಅಷ್ಟು ಬಿಟ್ರೆ ಅದಕ್ಕೂ ನಮಗೂ ಏನವ ಸಂಬಂಧ? ಅದಕ್ಕೂ ನಮಗೂ ಸಂಬಂಧ ಇಲ್ಲ ಕಣವ. ಹಂಗನ್ಬೇಡಿ ಕಣ್ರವ, ಅವಳು ನೊಂದಿ ಬೆಂದವಳೆ, ಹಂಗನ್ಬೇಡಿ, ನಿಮ್ದು ಅಮ್ಮ ಕಣ್ರವ, ಸೇರ್ಸ್ಕೊಳ್ಳಿ ಮನೆಗೆ. ನಾನೇನು ಹೇಳನೆ, ಇದಕ್ಕೂ ನನಗೂ ಸಂಬಂಧ ಇಲ್ಲ. ಏನಾರ ಅವ್ರವ್ರ ಇಷ್ಟ. ಅವ್ರು ಹೆಂಗ್ಲ ಗೋವಿಂದ ಮಾತಾಡ್ಲಾ, ಸುಮ್ಮನೆ ನಿಂತಿದೆಯಲ್ಲ?
ಎದ್ದು ಬನ್ನಿ, ಮಾಡಕ್ಕೆ ಕೆಲಸ ಇಲ್ಲ ನಿಮಗೆ. ಈಗೇನು ಒಪ್ಪ ಆಯ್ತಾನೆ, ಈಗ ಮನೆಗೆ ಹೋಗೋದು ಕಲೀರಿ ನೀವು, ಬೇರೆದೆಲ್ಲ ಯಾಕೆ?
ಪಾಪ ಅವಳು ತಪ್ಪು ಮಾಡವಳೆ ಇಲ್ಲ ಅಂತ ಹೇಳಕ್ಕಿಲ್ಲ, ತಪ್ಪು ಮಾಡೋಳೆ ಕಣಪ್ಪ. ನಾನು ಕೊಟ್ಟು ಹೇಳ್ಕೊಂಡು ಹೊತ್ಲು, ನಾನು ಮೋಸ ಮಾಡಿದೆ, ನನ್ನ ಗಂಡನಿಗೆ ಅನ್ಯಾಯ ಮಾಡಿದೆ, ಅದಕ್ಕೆ ಇವತ್ತು ಈ ಪರಿಸ್ಥಿತಿಲಿ ಇವನಿ, ನನ್ನ ಗಂಡ ಚೆನ್ನಾಗಿ ನೋಡ್ಕೊಂಡ್ರು ಅಂತ ಎಲ್ಲನೂ ಹೇಳಿದ್ಲಪ್ಪ. ನೀನು ಮನೇನೂ ಬರ್ದಿದಂತಲ್ಲ ಅವಳ ಹೆಸ್ರಿಗೆ, ಆಮೇಲೆ ಆ ಒಡವೆನೂ ಮಾಡಿಸ್ಕೊಟ್ಟಿದಂತಲ್ಲ, ಬೇಕಾದಂಗೆ ಮಾಡಿಸ್ಕೊಟ್ಟಿದಂತಲ್ಲಪ್ಪ. ಹೇಳಿದ್ಲು ಕಣಪ್ಪ, ನನ್ಗೆ ಇರಕ್ಕೆ ಬರ್ನಿಲ್ಲ, ನನ್ನ ಜೀವನ ನಾನೇ ಹಾಳು ಮಾಡ್ಕೊಂಡೆ ಅಂತ ಹತ್ಲು. ಸುಮ್ಕಿರು, ಏನೋ ಮಗ ನಡಿಯೋ ಮನ್ಸ ಹಿಡ್ದಾನೆ ಇದ್ದಾನ, ಸುಮ್ಮನೆ ಇದು ಒಂದ್ಸತಿ ಅವಕಾಶ ಮಾಡ್ಕೊಡ್ರಪ್ಪ. ಪಾಪ ಎಲ್ಲೋದಳು ಒಂಟಿ ಹೆಣ್ಣು, ಎಲ್ಲೋದಳು ಹೇಳಿ.
ಎಲ್ಲನೂ ಮಾಡಾಯ್ತು, ಎಲ್ಲನೂ ಅನ್ಬೋಸು ಆಯ್ತಮ್ಮ. ಅವಳ ಪಾಡ್ಗೆ ಅವಳು ಇರಲಿ, ನಮ್ಮ ಪಾಡ್ಗೆ ನಾವು ಇರ್ತೀವಿ. ನಾವು ಅಯ್ಯೋ ಅಯ್ಯೋ ಅನ್ಕೊಂಡೆ ಇವತ್ತು ಈ ಪರಿಸ್ಥಿತಿಗಾಗಿರೋದು.
ಅಯ್ಯೋ ಅಪ್ಪ, ಏನೋ ತಪ್ಪು ಮಾಡೋಳೆ, ಅವಳೇ ಒಪ್ಕೊಂಡಿಲ್ಲ, ಇನ್ನೇನು ಮಾಡಿಯಪ್ಪ, ಇನ್ನೇನು ಮಾಡಿ? ಮನಿಲ್ಲ ಮಾತಿಲ್ಲ, ಎಲ್ಲೋದಳು ಒಂಟಿ ಹೆಂಗ್ಸು ಜೀವನ ಮಾಡ್ಬೇಕು ಅಂದ್ರೆ ಎಷ್ಟು ಕಷ್ಟ. ಕೆಲ್ಸಕ್ಕೆ ಹೋಗೋ ಹೆಣ್ಣು ಅಲ್ಲ ಕಣಪ್ಪ, ಅವ್ರು ಕೆಲ್ಸಕ್ಕೆ ಸೇರ್ಕೊ ಸೇರ್ಕೊ ಅನ್ಕೊಂಡು ಏನು ಜೀವ ತೆಗೆದ್ಲು. ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದ್ಬಿಟ್ಟೆ ಅವಳು ಆ ಕೆಲಸ ಮಾಡ್ಕೊಂಡಿರೋದು ಗೊತ್ತಾ? ಭಾಳ ಹಿಂಸೆ ಮಾಡೋದ್ಲ ಹೆಣ್ಣ. ನಾನೇನಾದ್ರು ಕೆಲ್ಸಕ್ಕೆ ಸೇರ್ಕೊಬಿಟ್ರೆ ನನ್ನ ಗಂಡನ್ ತಕ್ಕ ಹೋಗ್ದಂಗೆ ಆಯ್ತದಲ್ಲ, ನಾನು ಒಯ್ಕಿರ ನಾನು ಅನ್ಕೊ ಆಟ ಮಾಡ್ಕೊಂಡೆ ಕುಂತ್ಕೊಂಡ್ಲು ಕಣಪ್ಪ. ಅವಳು ಗರ್ವ ಆಗದೆ ಇನ್ಮೇಲೆ ಚೆನ್ನಾಗಿರ್ತಾಳೆ, ಚೆನ್ನಾಗಿಲ್ಲ ಅಂದ್ರೆ ಬೇಕಾರೆ ಇನ್ನು ಮನೆ ಆಚೆ ತಳ್ಬಿಡಿ, ನಾನೇ ಜವಾಬ್ದಾರಿ ಇದಕ್ಕೆ, ಸರಿಯಾ? ಏನ್ರಮ್ಮ ಮಾತಾಡ್ರಮ್ಮ, ಅಮ್ಮ ಮಾತಾಡಿ. ಅಯ್ಯೋ ನೋಡಿ, ಈಗ ನಾವು ಒಂದು ಹೆಣ್ಣು ಗಂಡು ಅಂತ ಎತ್ತಿರ್ತೀವಿ ಅಲ್ವಾ? ಏನು ಮಾಡಿರಿ, ಯಾರು ತಪ್ಪು ಮಾಡಕ್ಕಿಲ್ಲ ಪ್ರಪಂಚದ ಮೇಲೆ, ಎಲ್ಲ ತಪ್ಪು ಮಾಡ್ತಾರೆ, ಒಂದು ಅವಕಾಶ ಮಾಡ್ಕೊಡ್ಬೇಕು. ಅದೇನು ಮಾತಾಡ್ರಮ್ಮ, ಅದೇನು ಮಾತಾಡಿ. ಅಯ್ಯೋ ಮಾತಾಡುವಾಯ್ತು, ಎಲ್ಲನೂ ಸರಿ ಮಾಡುವ ಆಯ್ತು, ತಿರ್ಗಾ ಹದ್ಗೆಟ್ಟು ಹೋಗೋ ಆಯ್ತು ಅಮ್ಮ, ನಿಮ್ಗೆ ಗೊತ್ತಾಕಿಲ್ಲ. ಇವು ಅದೇನೋ ನಾಯಿ ಅಂಬಾರಿ ಮೇಲೆ ಕುಣ್ಸ್ಕೊಂಡ್ರೆ ಏಳ್ಕಂತ ನೆಗೆತವಲ್ಲ ಅಂತೇವು ಇವು. ಅವು ಕೂತಾಗಕ್ಕಿಲ್ಲ ಕಣ್, ಸುಮ್ಕಿರಿ. ಎಷ್ಟು ಮಾಡಿದ್ರು ಅಷ್ಟೇ, ನೆನ್ಸ್ಕೊಳಕಿಲ್ಲ ಅವರು, ನೆನ್ಸ್ಕೊಳಕ್ಕೂ ಇಲ್ಲ. ಅವಳು ಓಸಿದಿಸ್ಲೇ ಅವಳು ಅವತಾರ, ಆಮೇಲೆ ತಿರ್ಗಾ ಯಥಾ ಪ್ರಕಾರ ತೆಗಿತಾಳ ಅವಳು ಅವತಾರವ. ಅಜ್ಜಿ ಹಂಗ ಅನ್ಬೇಡಿ ಕಣಜ್ಜಿ, ನಾನು ಇನ್ನು ಚೆನ್ನಾಗಿರ್ತೀನಿ, ನನಗಿನ್ ಯಾರಿದ್ದಾರಜ್ಜಿ, ನಿಮ್ ಬಿಟ್ರೆ ನನ್ ಗತಿನೇ ಇಲ್ವಲ್ಲ ಅಜ್ಜಿ. ಅಯ್ಯಯ್ಯೋ ನಾಟಕವ ನೋಡಿ ನೋಡಿ ನಮಗೂ ಬೆಪ್ಪನಂಗಾಗದೆ. ಮಾಡಿ ಬಂಗ್ವಾ ಸುಮ್ಮನಿರ್ರಕ ಆಯ್ತು ಸುಮ್ಕಿರಿ. ನಾನು ಕುಡ್ಲು ಹೇಳೋದು ಕನಕ ಅವತ್ತೆಯ, ನನ್ನಿಂದ ನನ್ನ ಜೀವನ ಹಾಳು ಮಾಡ್ಕೊಂಡೆ ನಾನು, ನನ್ನ ಮಕ್ಕಳನ್ನ ನಾನು ಸಾಕೊಂಡಿದ್ದಿದ್ರೆ ನಾನು ನೆಮ್ಮದಿಯಾಗಿರ್ಬೋದಾಗಿತ್ತು ಅಂತ ನಾ ಅವಳು ಅಂದ್ಲು. ನಾನು ಉಗ್ದೆ, ನಿನ್ಗೇನು ಕೇಳಿ ಬಂದಿತ್ತು, ಇರತ್ತ ವಚ್ಕಟ್ಟಾಗ ಉಣ್ಕೊಂಡು ತಿನ್ಕೊಂಡು ಇರ್ದಾನೆ ಬಿಟ್ಟು ಹಿಂಗೆ ಆಗಿದ್ದಿ, ಇಲ್ಲಿ ಬಂದಿದ್ಯಲ್ಲ ನೀನು ನಿಮ್ಮ ಅವ್ವನ್ ಸುತ್ತಕ್ಕೆ ಅಂತ ಬೋದೆ ನನ್ನ ತಂಗಿ ಜೊತೆ ಯಾವತ್ತು ಬಂದಿದ್ದಾಗ. ಸರಿಯಾ ಅಕ್ಕ? ಏನೋ ಇವತ್ತು ಒಂದು ಬಾಳು ಮುರಿಯೋದು ಸರು ಮಾಡೋದು ನಿಮ್ಮ ಕೈಲದೆ, ಅದು ಹೆಂಗೆ ಮಾಡಿರಿ ಮಾಡಿ. ಇಷ್ಟೊತ್ತು ಮಾತಾಡಿವಿ ನಾವು, ಎಷ್ಟು ಅಂತ ಕೇಳ್ಕೊಳವ ನಾವೇ, ನಿಮ್ಮ ಇಷ್ಟ ಕಣ್ರಕ್ಕ ಇದ್ರ ಮೇಲೆ. ಇಲ್ಲ ಬೀದಿ ಹಣ ಆಗಿ ಅವಳು ಸಾಯ್ಲಿ ಇಲ್ವಾ, ಒಂದು ಹೆಣ್ಮಗಳು ಬೀದಿ ಆಗೋದು ಬೇಡ ಅಂದರೆ ಮನೆ ಕರ್ಕೊಂಡೋಗಿ ಇರ್ಸ್ಕೊಳ್ಳಿ ನೀವು. ಏನಾರು ಉರುಕ್ತು ದೊಂಕ್ತು ಹೆಚ್ಚು ಕಮ್ಮಿ ಆದಾಗ ಹೇಳಿ, ನಾನೇ ಬಂದು ಬರ್ಲು ಎಕಡ ತಗೊಂಡ್ಬಂದು ಹೊಡಿತೀನಿ ಅವಳಿಗೆ. ಇನ್ನೇನ್ರಕ್ಕ, ಇದೊಂದ್ಸತಿ ಅವಕಾಶ ಮಾಡ್ಕೊಡಿ ನಿಮ್ದು ಅಮ್ಮಯ್ಯ. ಹೆಂಗೋ ಸದ್ಯಕ್ಕೆ ಹೆಂಗೋ ಬಂದಿದ್ದೀರಿ ನೀವು, ಒಳ್ಳೆ ಜನ ಅಂತ ಗೊತ್ತು ಕನಕ. ನಮಗೆ ಗೊತ್ತಿರೋ ಜನ ಎಷ್ಟೋ ಜನ ಹೇಳಿದ್ರು, ಪಾಪ ಒಳ್ಳೆ ಜನಗಳು ಅಂತಾರ. ಮನೆಯವ್ರಿಗೂ ಗೊತ್ತಾಗ್ಬಿಟ್ಟು ಅಂಥವ್ರ ಮನೆ ಬಾಳ್ದಾನೆ ಬಿಟ್ಟು ಬಂದವಳಲ್ಲ ಇವಳು, ನಿನ್ನ ತಂಗಿ ಮಗಳು ಅಂತ ನಾನು ಕೊಟ್ಟು ಹೊಸ ಜಗಳ ಆದ್ನಿಲ್ಲ ಅಂತ ಒಳ್ಳೆ ಜನ ಕೊಟ್ಟು ಬಾಳ್ದಂಗೆ ಬಂದವಳಲ್ಲ ಇವಳು, ಹಂಗೆ ಹಿಂಗೆ ಅಂತ ಬೋದ್ಬಿಟ್ಟ. ಏನು ಮಾಡಿರಿ ಹಂಗೆ? ಏ ಏ ಒಂದೇ ಸಮಯ ಇರಕ್ಕಿಲ್ಲಕ್ಕ. ಏನೋ ಮಾಡ್ಬಾರ್ದಾಗಿ ತಪ್ಪ ಮಾಡ್ಬಿಟ್ಟವಳೆ, ಇನ್ಮೇಲೆ ಚೆನ್ನಾಗಿರ್ತೀನಿ ಅಂತವಳೆ ಅಲ್ವಾಕ. ಇದೊಂದ್ಸತಿ ಅವಕಾಶ ಕೊಡಿ, ಇನ್ನೊಂದ್ಸತಿ ಹಿಂಗೆ ಆದರೆ ನೀವೆಲ್ಲ ಹೊಡೆಯೋದು ನಾನೇ ಹೊಡಿತೀನಿ, ಸರಿಯಾಕ? ಇಷ್ಟಕ್ಕೆ ಅರ್ತ್ಕೊಂಡ್ರೆ ಅರ್ತ್ಕೋಬೋದು, ಅರ್ತ್ಕೊಂಬಾಳಿದ್ರೆ ಬಾಳ್ಬೋದು, ಇಲ್ಲಾಂದ್ರೆ ಇಲ್ಲಾಕ, ಸರಿಯಾ? ಇದೊಂದ್ಸತಿ ಅವಕಾಶ ಮಾಡ್ಕೊಡ್ರಕ್ಕ ಸಾಕು. ಮಾತಾಡ್ರಕ್ಕ, ಮಾತಾಡಿ. ಹೆಂಗೆ ಮಾಡೋದಕ್ಕ? ಹೆಂಗೆ ಮಾಡೋದು ಅಂದ್ರೆ ನಾನೇನವ, ನಿನ್ನ ಇಷ್ಟ, ಗೋವಿಂದ ಇಷ್ಟ. ಕೆಂಪಿ ಕೇಳು, ಹೆಂಗ್ಲೆ ಮಾಡೋದು? ಅಯ್ಯ, ನಂದೇನಿದದು, ಅದೇನು ನೀವು ಮಾತಾಡ್ಕೊಳ್ಳಿ. ನಾನೇನು ಮಾತಾಡನೆ? ನಾನು ಯಾವಾಗಾರು ಮಾತಾಡಿದಾನ? ನೀವೇನಂದ್ರು ಸರಿನೇ. ಹಂಗೆ ನನ್ನ ಮೇಕೆ ಎಲ್ಲ ಭಾರ ಒರ್ಸ್ಬೇಡಿ. ಆಮೇಲೆ ನಾಳೆ ದಿವಸಕ್ಕೆ ಇವಳು ನಂಬಕ್ಕಾಕಿಲ್ಲ, ತಿರ್ಗಾವಳು ಯಾಸ ಗೀಸ ತೆಗೆದ್ರು ಮಾತ್ರ ನಾನು ಸುಮ್ಮನೆ ಬಿಡಕ್ಕಿಲ್ಲ ಮಾತ್ರ. ಅಕ್ಕ, ನೀವು ಇಷ್ಟೊಂದು ಕೇಳ್ಕೊತಾ ಇದ್ದೀರಲ್ಲ, ಪಾಪ ಅಮ್ಮ ಬಾಡಿಗೆ ಮನೆ ಓನರು ಯಾರು ಬಾಡಿಗೆ ಬರಲಿ ಇರಲಿ ಅನ್ನೋದು ಕಂಡೀನಿ. ಅವ ಅಮ್ಮನೇ ಸಂಸಾರ ಸರಿ ಮಾಡಕ್ಕೆ ನೋಡ್ತಾಳಲ್ಲ ಅನ್ನೋದೊಂದು ಉದ್ದೇಶಕ್ಕೆ ನಾನು ಒಪ್ಕೋತೀನಿ. ಆದರೆ ಗೋವಿಂದ ಒಪ್ಕೋಬೇಕು. ಈಗ ನಾನು ಕರ್ಕೊಂಡು ಹೋಗ್ಬಿಟ್ಟು ಈಗ ಬಲ್ವಂತದಿಂದ ಸಂಸಾರ ಮಾಡ್ಸಕ್ಕದ ಏನೋ ಹಂಗೆ ಅನ್ನ ಇಕ್ಬೋದು, ಆಸರೆ ಕೊಡ್ಬೋದು, ಸಂಸಾರ ಮಾಡ್ಸಕ್ಕದಕ್ಕ. ತಿರ್ಗಾ ಇವಳು ಗಂಡ ಮಾತಾಡ್ನಿಲ್ಲ ಅನ್ಕೊ ಜಗಳ ತೆಗೆಯೋದು ಅವೆಲ್ಲ ಬೇಡ. ಅದೇನೋ ಅವ್ಳ ಗಂಡ ಇರ್ತಿ ಮಾತಾಡ್ಕತ್ತೀವಿ ಕತ್ತಾಡ್ಕತ್ತೀವಿ ಅಂತ ಅನ್ಕೊಂಡು ಅದೇನೋ ಅವ್ಳ ಗಂಡ ನಾವು ಕೇಳ್ಕೊಳ್ಳಿ, ಕರ್ಕತ್ತೀನಿ ಕರ್ಕೊಂಡು ಹೋಗೋದ ಅಂತ ಅಂದ್ರೆ ಕರ್ಕೊ ಹೋಯ್ತೀವಿ ಅಕ್ಕ. ಅವ್ರ ಜೊತೆ ಮಾತಾಡ್ತೀವಿ, ಅವ್ರ ಜೊತೆ ಮಾತಾಡೋದ ಕನಕ. ನೀವು ಒಪ್ಕೊಳ್ರಕ್ಕ, ನೀವು ಮನೇಲಿ ಹಿರಿಕರದವ್ರು, ನೀವು ಒಪ್ಕೊಂಡ್ರೆ ಅವ್ರಿಗೂ ಒಪ್ಕೋತಾರೆ ಕನಕ. ನಿಮ್ದು ಅಮ್ಮ ಕನಕ, ನನ್ನ ತಂಗಿ ಬಾಳು, ನನ್ನ ತಂಗಿ ಮಗಳು ಬಾಳು ಹಾಳು ಮಾಡ್ಬೇಡಿ ಕನಕ. ಈಗ ತಾನೇ ತಾಯಿ ತಿನ್ಕೊಳ್ಳೋದೆ. ಅಯ್ಯೋ, ನಿನ್ನ ತಂಗಿ ಮಗಳಿಗೆ ನೋವು ಕಡಿತಿಲ್ಲ, ನನ್ನ ಮೊಮ್ಮಗಳು ಚಿಂದಂಗೆ ನೋಡ್ಕೊಳ್ಳೋನು. ನಂಬಕ್ಕಿಲ್ಲ ನೀವು. ಮೊದ್ಲಿಗೆ ಅವನು ಏನು ಮಾಡ್ತಿದ್ದಿಲ್ಲ, ಸೋಂಬೇರಿಯಾಗಿ ಬಿದ್ದಿದ್ದ. ಇವಳು ಮದುವೆ ಆದ್ಮೇಲೆ ಭಂಗ ಮಾಡ್ಕೊಂಡು ಅಂಗಡಿ ಮಾಡಿಕೊಂಡು ಜೋರಾಗಿ ಚಂದಾಗೆ ಎಲ್ಲನೂ ಬೇಕಾದಂಗೆ ಸಂಪಾದನೆ ಮಾಡ್ಕೊಂಡು ಬೀಗ್ಲಾಸ್ನೆ ಬೀರು ಬೀಗ್ಲಾಸ್ನೆ ಎರ್ತಿಕಲ್ ಕೊಟ್ಟಿದ್ದಲ್ಲ, ಯಾಕೆ ಕೊಟ್ಟಿದ್ದ? ನಾನು ಎರ್ತಿ ಚೆನ್ನಾಗಿರ್ಲಿ ಅಂತ ನಂಬಿಕೆಯಿಂದ ತಾನೇ ಕೊಟ್ಟಿದ್ದು. ಅದನ್ನ ಇವಳು ಉಳಿಸ್ಕೊಂಡ್ಲ, ಅವ್ರ ಮಾತು ಕಟ್ಕೊಂಡು ಕುಣಿದ್ಲು. ಮೊದ್ಲು ಮೊದಲು ಮಾಡೋಳೆ, ಇಲ್ಲ ಅಂತ ಹೇಳಕ್ಕಿಲ್ಲ ಅಕ್ಕ, ಮಾಡೋಳೆ. ನಾನೇ ಖುಷಿ ಪಡ್ತಿದ್ದೆ, ಹೆಂಗೋ ಅಚ್ಚುಕಟ್ಟಾಗಿ ವಾಗ್ದಾನೂ ಮಾಡ್ಕೊ ಹೋಯ್ತಾಳೆ, ಚೆನ್ನಾಗಿ ಮಾಡ್ತಾಳೆ ಅಂತ ನಾನುವೇ ಅಷ್ಟೊಂದು ಕೊಂಡಾಡ್ತಿದ್ದೆ. ಅದನ್ನ ಉಳಿಸ್ಕೊಳ್ಳೋ ಯೋಗ್ಯತೆ ಬರ್ಲಿಲ್ಲ ಇವಳಿಗೆ, ಸರಿಯಾ? ಮತ್ತು ಎಲ್ಲೇ ಸುತ್ತಿದ್ರು ಬರೋ ತಪ್ಪಾಕಿಲ್ಲ. ನಾವು ಸೇರ್ಸ್ಕೊಳ್ಳೋ ಜನವೇ ಆಗಿತ್ತಿಲ್ಲ ಅಕ್ಕ. ನಾವು ಇವಳ ತೆಗ್ದಾಕಿದ್ದು. ಯಾವತ್ತು ಇವಳು 3 ತಿಂಗಳು ಮುಗಿನ ಬಿಟ್ಬಿಟ್ಟು ಹಾಲು ಕುಡಿಯೋ ಮುಗಿನ ಹಸ್ ಮುಗಿನ ಬಿಟ್ಬಿಟ್ಟು ಬಂದ್ಲೋ, ಕಾಲೇಜ್ ಕಡದ್ಲೋ, ಆವತ್ತೇ ಮುಗ್ದೋಗಿತ್ತು. ಆವತ್ತೇ ಗಿಳಿ ಗಿಳಂಗೆ ಹೇಳ್ದೆ, ಹೋಗ್ಬೇಡ, ಯಾವತ್ತಿದ್ರು ಬರೋ ತಪ್ಪಕ್ಕಿಲ್ಲ, ಬೇಡ ಬೇಡ ನೀನು ಹೋಗೋದು ಅಂದ್ರುವೆ ಪಟೇಲಪ್ಪನ್ಗೆ ಹೇಳ್ಬಿಟ್ಟು ಸೈನ್ ಹಾಕ್ಬಿಟ್ಟು ಬರೋ ಮಟ್ಟಿಗೆ ಆದ್ಮೇಲೆ ತಿರ್ಗಾ ಮನೆ ಒಳಗೆ ಸೇರ್ಸ್ಕೊಂಡ್ರೆ ನಮ್ಮ ಜನ ನೆಗೆಕಿಲ್ವಾ? ಏನ್ ಹಿಂಗೆ ಆಡೋರು ಇವ್ರ ಹಾಕ್ಪಕ್ತಾರ ನೆಗೆಕಿಲ್ವಾಕ? ಹೇಳ್ತಿರಲ್ಲ ನೀವು ತಿರ್ಗವೇ, ನಮ್ಗೆ ಎಷ್ಟು ಬೇಜಾರದಕ್ಕೆ. ಈಗ ಆಳೆ ಕರ್ಕ ಬಂದಿದ್ದೀರ ಅನ್ಕೊಂಡು ಆಡ್ಕೊಳಕಿಲ್ವಾ? ಹೇಳ್ತಿರಲ್ಲ ನೀವು, ನಮ್ಗೆ ನಾಚಿಕೆ ಹಾಕಿಲ್ವಾ? ಇವಳು ಆಡ್ದಂಗೆಲ್ಲ ಹೋದಾಗ ಹೋಗತ್ತೆ, ಬಂದಾಗ ಬಾಕತ್ತೆ ಅನ್ಕೊಂಡು ನಾ ಕುತ್ಕೊಬಿಟ್ರೆ ನಮ್ಮ ಮನೆ ಸಂಸಾರದ ಕುಲ ಆದದ? ಹೇಳ್ತಿರಲ್ಲ ನೀವು. ನಮಗೆ ಒಣೆ ಬರಂದರ ಕಿವೆಲ್ಲವೇ, ನಮಗೆ ಒಣೆ ಬರಂದರು ಇದೊಳ್ಳೆ ಸರಿ ಆಯ್ತು ಕಂದ್ಬಿಡು. ಇವಳು ಇವತ್ತು ಹೊಲ್ತಾ ಕೂತೊಳಲ್ಲ ಔಷ ತಗೊಳ್ಳೆ ಅಂತ.
ನನ್ನ ಮಗ ಎಷ್ಟು ಅಯ್ಯೋ ಅಪ್ಪ ಅಂತೂ ಸಾಪ ತಟ್ಟಕ್ಕಿಲ್ವಾ? ಸಾಪ ತಟ್ಟಕ್ಕಿಲ್ವಕ್ಕ? ನನ್ನ ಮಗನ ನನ್ನ ಮಗನಿಗೆ ಎರ್ತಿದ್ದು ಇಲ್ದಂಗೆ ಇರ್ಬೇಕಲ್ಲ, ಅವ್ನಿಗೆ ಹೆಂಗೆ ಅನ್ಸ್ಬೇಕು? ಹೆಂಗೆ ಅನ್ಸಿದದು? ಏನು ನಾವೇ ಕೆಟ್ಟವ್ರ ಅಕ್ಕ ಹೇಳ್ತೀರಲ್ಲ ನೀವು, ನಾವೇ ಕೆಟ್ಟವ್ರ? ಇವಳು ಮಾಡಿರೋದೆಲ್ಲ ಸರಿಯಾ? ಅಯ್ಯೋ ನಾ ಸರಿ ಅಂತ ಅಂತೆಲ್ಲ ಕನಕ, ನಾ ಸರಿ ಅಂತ ಅಂತಿದ್ದಾನ. ಅವಳು ಮಾಡಿರೋದು ತಪ್ಪೆ. ಯಾವತ್ತೇ ಉಗ್ದೆ ನಾನು ಇರತ್ತ ಹೊಚ್ಕಟ್ಟಾಗ ಉಣ್ಕೊಂಡು ತಿನ್ಕೊಂಡು ಅತ್ತೆ ಮಾವನ್ ಮಾಡ್ಕೊಂಡು ಇರ್ದಾನೆ ಬಿಟ್ಟು ನೀನು ಹಿಂಗೆ ಬಂದಿದ್ಯಲ್ಲ ನೀನು ಸರಿಯಾ? ನೀನು ತುಂಬ ಸಂಸಾರದಲ್ಲಿ ಇರೋಳು ನೀನು ಹೆಂಗಿರ್ಬೇಕು ನೀನು? ಹೇಳ್ಬಿಟ್ಟೆ ಅಂತೆಲ್ಲ ಮಾಡ್ಕೊಂಡಿದ್ದವ್ರು ಎಣ್ಣೆ ಸಂಬಂಧ ಅಂದ್ಬಿಟ್ಟು ನೀನು ಈ ಬುದ್ಧಿ ಕಲ್ತಿದ್ಯಾ ಅಂತ ಅಂದೋ ಕನಕ ದೇವ್ರ ನನಗುವೆ. ಅಂದ್ರು ಎಷ್ಟು ಪ್ರಯತ್ನ ಕಿಲಕಂದ್ ಮಾಡೋಳು, ಯಥಾ ಪ್ರಕಾರ ತಿರ್ಗವ ಅವಳು. ಅವಳು ತೆಗೀನಿಲ್ಲ ಅಂದ್ರೆ ಕೇಳಕ ಬೇಕಾದ್ರೆ ನಾನು ಹೇಳ್ಕೊಡ್ತೀನಿ ಕೇಳಕ. ಅಜ್ಜಿ ಇಲ್ಲ ಕಣಜ್ಜಿ, ನನ್ನ ಕಷ್ಟ ಎಲ್ಲ ನಾನು ಬೋಸ್ಬಿಟ್ಟಿನಿ. ಇದೊಂದು ಅವಕಾಶ ಮಾಡ್ಕೊಡಿ ನನಗೆ. ಇನ್ನು ಯಾವತ್ತು ನಾನು ಬದಲಾಗಿಕ್ಕಿಲ್ಲ. ನನ್ನ ಐಕ್ಳು ಮಕ್ಕಳು ನೋಡ್ಕೊಂಡು, ನನ್ನ ಗಂಡ ನೋಡ್ಕೊಂಡು, ನಿಮ್ಮೆಲ್ಲರನ್ನೂ ನೋಡ್ಕೊಂಡು ಎದ್ಬಿಡ್ತೀನಿ. ನಾನು ಇನ್ನು ಯಾರಿಗೋಸ್ಕರ ಬರ್ತದೆ ಅಜ್ಜಿ? ಅಜ್ಜಿ ನಿಮ್ದು ಅಮ್ಮ ಯಾಕನಜ್ಜಿ, ನಾನು ಬೀದಿಲಿ ಬಿಟ್ಟು ಹೋಗ್ಬೇಡಿ ಕಣಜ್ಜಿ, ನಾನು ಒಂಟಿ ಮಾಡಬೇಡಿ ಕಣಜ್ಜಿ. ಓಹ್, ಇವತ್ತು ಬಂದ್ಬಿಟ್ಟದೆ ಜ್ಞಾನ ಸುಮ್ಕಿರ್ ನಿಂಗೆ ತಗೆ ಎಷ್ಟು ಮಾತಾಡ್ರು ಅಷ್ಟೇ ನೋಡ್ಲತ್ತ. ಆಯ್ತು, ಇದೊಂದು ಸತಿಗೆ ಗೋವಿಂದ, ಇದೊಂದು ಸತಿಗೆ ತಗೆ ಏನು ಮಾಡೋಕ್ಕಾಗಿಲ್ಲಪ್ಪ. ನಿನಗೂ ಹೇಳ್ತಾವನಿ, ನೀನು ಮಕ ಉರ್ಸಾಡೋದು ಬೇಡ ಸರಿಯಾ? ಅವಳು ಮಕ ಉರ್ಸಾಡೋದು ಬೇಡ. ಮನೆ ಒಳಗೆ ಮೊದಲು ಹೆಂಗಿದ್ರಿ ಹಂಗೆ ಮುಂದಕ್ಕೆ ಹೋಗೋದು ಕಲೀರಿ, ಏನು ಮಾಡೋಕ್ಕಾಯ್ಕಿಲ್ಲ. ಇವತ್ತು ಅವಳು ತಾಯಿ ಕಳ್ಕೊಂಡವಳೆ, ಅವಳ ಕಷ್ಟ ಏನು ಅಂತ ಅರ್ಥ ಆಗದೆ. ಇದ್ರ ಮೇಲೆ ಹೊರ್ತ್ಕೊಳ್ಳಿಲ್ಲ ಅಂದ್ರೆ ಅವಳಂತ ಅದೇ ಹೇಳ್ಬೇಕಾಯ್ತ ಸರಿಯಾಗಿ ಅಂತ ಹೆಂಗಸು ಯಾರು ಇರೋಕ್ಕಿಲ್ಲ ಸರಿಯಪ್ಪ. ಏನು ಮಾಡೋಕ್ಕಾಗಕ್ಕಿಲ್ಲ. ಸುಮ್ಮನೆ ನೀನುವೇ ಅತ್ಲು ಮಕ ಇತ್ಲು ಮಕ ತೆಗೆಯೋದು ಬೇಡಪ್ಪ ಸರಿಯಾ? ನಗ್ ನಗಿತಾ ಇರೋದ್ ಕಲಿ. ಇನ್ನೇನು
ನನಗೇನೋ ಬೇಡವೇ ಬೇಡ ಅನಿಸ್ತದಪ್ಪ. ತಿರ್ಗಾವಳು ಅದೇ ರಾಮಾಯಣ ತೆಗೆದ್ರೆ ಏನು ಮಾಡೋದು?
ಹೇಳ್ತಾವಳಲ್ಲಿ ತೆಗಿಯಕ್ಕಿಲ್ಲ ಅಂತ ಅವಳುವೆ ನೊಂದಿ ಬೆಂದವಳೆ. ಇನ್ಮೇಕಾಗ ತೆಗೆದ್ರವಳು ಮನ್ಸೆ ಅದಳ ಎಲ್ಗೋದಳು ಯಾವ ಥರ ಹರ್ಕೊಂಡು ಅಚ್ಚುಕಟ್ಟಾಗಿರ್ಬೇಕು ಅಷ್ಟೇ. ನಮಗೂ ರೋಸ್ ಹಿಡ್ದೋಗದೆ. ಆಮೇಲೆ ತಿರ್ಗಾ ಬಂದ್ಬಿಟ್ಟು ಅದು ಇದು ಅನ್ಕೊಂಡು ಕಿರಿಗ್ ತೆಗೆದ್ರು ಮಾತ್ರ ಸರಿಯಾದ ಕೆಲಸನೇ ಮಾಡೋದು ಮಾತ್ರ. ಹಂಗ್ಲ ಗೋವಿಂದ ಮಾತಾಡ್ಲದೇನು?
ನಿಮ್ಮ ಇಷ್ಟ ನನ್ನ ಇಷ್ಟ ಬಿಡು, ನೀವು ಹೆಂಗೆ ಹೇಳ್ತೀರ ಕೇಳ್ತೀನಿ.
ಹೋಗವ ಹೋಗು, ನಿನ್ನ ಗಂಡಂಗೆ ನಿಮ್ಮ ಅಜ್ಜಿಯವ್ರಿಗೆ ಎಲ್ಲರೂ ಕಾಲ್ಸಾನ್ ಮಾಡ್ಕೊ. ನೋಡ್ರಕ್ಕ, ಏನೋ ನಿಮ್ಮ ಮಾತು ಮರುವಾದಿ ಕೊಟ್ಟು ಕರ್ಕ ಹೋಯ್ತೇವಿ ನಾವು. ಏನಾರೇ ಅವಳು ಆ ತಿರ್ಗವ ಕಿರಿಕ್ ಪರಿಕ್ ತೆಗೆದ್ರು ಮಾತ್ರ ಸರಿಯಾದ ಕೆಲಸನೇ ಮಾಡೋದು ಕನಕ. ಸರಿ ಕನಕ, ಅದಕ್ಕೆ ನಾನು ಜವಾಬ್ದಾರಿ, ನಾನು ಬುದ್ಧಿ ಕಳಿಸ್ತೀನಿ ಸರಿಯಾಕ? ಸರಿ ಒಂಡ್ರವ ಈಗ ಗೊತ್ತಾಯ್ತದೆ. ಎಲ್ಲಪ್ಪ ಮಾದೇವ ರಶ್ಮಿ ಮತ್ತೆ ಎದಳಿ ಮತ್ತೆ ಎದಳ್ರ ನೋಡ್ಲತ್ತ ಪಾಪ ಹೆಂಗೋ ಒಳ್ಳೆ ಮನ್ಸಿಂದ ಮನೆಗೆ ಸೇರ್ಸ್ಕೊತಾವ್ರೆ.
ಕಾರಲ್ಲಿ ಕೂತವ್ರೆ.
ಅಚ್ಚುಕಟ್ಟಾಗಿ ಬಾಟ ಮಾಡ್ಕೊಂಡು ಹೋಗ್ಬೇಕು ಸರಿಯಾ? ಆಯ್ತು ಕಂದೋಡವ, ಹೆಸ್ರ ಉಳಿಸ್ಬೇಕು. ಇವತ್ತು ನಾನು ಗ್ವಾಗೇರ್ದಿ ಮನೆ ಒಳಗೆ ಸೇರ್ತೀನಿ. ಅವ್ರ ಪಾಪ ಒಳ್ಳೆ ಜನವೇ, ಮಾತುಕತೆ ನೋಡ್ರಿ ಗೊತ್ತಾಗಕ್ಕಿಲ್ವಾ? ನಿನ್ನದೇ ಇರೋದು. ಅಚ್ಚುಕಟ್ಟಾಗಿ ಬಾಟ ಮಾಡ್ಕೊಂಡು ಹೋಗೋದ್ ಕಲಿ. ಸರಿ ಆಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.